ದೇವರಕೊಂಡಾರೆಡ್ಡಿಯವರು ಅಭಿನವ ರೈಸ್ ಅನ್ನುವಂಥ ಒಂದು ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇದಕ್ಕೆ ಕಾರಣ ಅನೇಕ ಸಂಕಷ್ಟಗಳ ನಡುವೆಯೂ ಕನ್ನಡ ವಿಶ್ವವಿದ್ಯಾನಿಲಯ ಶಾಸನ ಸಂಪುಟಗಳನ್ನು ಸಂಪಾದಿಸಿ ನಮ್ಮ ಕೈಗಿತ್ತದ್ದು. ಎಲ್ಲ ಆತ್ಮೀಯರೇ, ನನ್ನ ವಿದ್ಯಾಗುರುಗಳಾದಂಥ ಪ್ರೊಫೆಸರ್ ದೇವರಕೊಂಡಾರೆಡ್ಡಿಯವರ 75ನೇ ವರ್ಷ ತುಂಬಿ 76ನೇ ವರ್ಷಕ್ಕೆ ಕಾಲಿಟ್ಟಂಥ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇರುವಂಥ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಮಿಥಿಕ್ ಸೊಸೈಟಿಯ ಅಧ್ಯಕ್ಷರು, ಕನ್ನಡ ನಾಡಿನ ಹಿರಿಯ ಚೇತನರು, ನನ್ನ ಹಿತೈಷಿಗಳು ಆದಂಥ ಶ್ರೀಯುತ ವಿ ನಾಗರಾಜ್ ಸರ್ ಅವರೇ, ಪ್ರೊಫೆಸರ್ ದೇವರಕೊಂಡಾರೆಡ್ಡಿ ಅವರನ್ನು ಕುರಿತು ತಮ್ಮ ಅಭಿನಂದನಾ ಮಾತುಗಳನ್ನು ಆಡಲಿಕ್ಕೆ ಆಗಮಿಸಿರುವ ನನ್ನ ಮತ್ತೊಬ್ಬರು ಗುರು ಸಮಾನರಾದಂಥ ಕನ್ನಡ ನಾಡಿನ ಹಿರಿಯ ಇತಿಹಾಸ ಸಂಶೋಧಕರು, ಸಹೃದಯರು ಆದಂಥ ಪ್ರೊಫೆಸರ್ ಲಕ್ಷ್ಮಣ ತೆಲಗಾವಿಯವರೇ, ನನ್ನ ವಿದ್ಯಾಗುರುಗಳಾದಂಥ ಪ್ರೊಫೆಸರ್ ದೇವರಕೊಂಡಾರೆಡ್ಡಿಯವರೇ ಹಾಗೂ ಅವರ ಪತ್ನಿಯರಾದಂಥ ಶ್ರೀಮತಿ ರತ್ನಮ್ಮ ಅವರೇ ಹಾಗೂ ಎಲ್ಲ ಹಿರಿಯ ವಿದ್ವಾಂಸರೇ, ಸ್ನೇಹಿತರೇ, ಆತ್ಮೀಯರೇ, ನಾನು ಏನು ಮಾತಾಡಬೇಕು ಅನ್ನೋದು ಇವತ್ತು ನನಗೆ ತೋಚ್ತಾ ಇಲ್ಲ. ಪ್ರೊಫೆಸರ್ ದೇವರಕೊಂಡಾರೆಡ್ಡಿಯವ್ರನ್ನ ನಾನು ಏನಂತ ಕರೀಲಿ? ಕನ್ನಡ ವಿಶ್ವವಿದ್ಯಾಲಯದಲ್ಲಿ 10 ವರ್ಷ ಜೊತೆಯಾಗಿ ಕೆಲಸ ಮಾಡಿದಂಥ ನನ್ನ ಹಿರಿಯ ಸಹೋದ್ಯೋಗಿಗಳು ಅಂತ ಕರೀಲೋ, ನನ್ನ ವಿಭಾಗದ ಮುಖ್ಯಸ್ಥರು ಅಂತ ಕರೀಲೋ, ಅಥವಾ ಅದಕ್ಕೂ ಪೂರ್ವದಲ್ಲಿ ಸುಮಾರು 15 ವರ್ಷ, ಅದಕ್ಕಿಂತ ಪೂರ್ವದಲ್ಲಿ 15 ವರ್ಷಕ್ಕೂ ಪೂರ್ವದಲ್ಲಿ ನನಗೆ ಸಂಶೋಧನೆಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಂಥ ನಾಡಿನ ಹಿರಿಯ ಸಂಶೋಧಕರು ಅಂತ ಕರೀಲೋ, ಅಥವಾ ಸಹೋದ್ಯೋಗಿ ಆದಂಥ ಮತ್ತು ಬೇರೆ ಬೇರೆ ಕಾಲಗಳಲ್ಲಿ ನನ್ನನ್ನು ಒಂದು ರೀತಿ ಸಲಹಿದಂಥ ನನ್ನ ಒಂದು ವಿಧದ ಪೋಷಕರು ಅಂತ ಕರೀಲೋ, ನನಗೆ ಇವತ್ತು ಆ ಒಂದು ಗೊಂದಲ ಉಂಟಾಗ್ತಾ ಇದೆ.
ದೇವರಕೊಂಡಾರೆಡ್ಡಿಯವರು ನನಗೆ ಇದೆಲ್ಲವೂ ಆಗಿದ್ದರು. ಅವರಿಗೆ ಇವತ್ತು 75ನೇ ವರ್ಷ ತುಂಬಿ, 76 ತುಂಬಿ, ಇದು 75ನೇ ವರ್ಷಕ್ಕೆ ಆಗಬೇಕಾಗಿತ್ತು ಕಾರ್ಯಕ್ರಮ. ಅನಿವಾರ್ಯ ಕಾರಣಗಳಿಂದಾಗಿ ಆಗಲಿಲ್ಲ. ಈಗ ಅದು ಕೈಗೂಡಿದೆ. ಹೀಗಾಗಿ ಈ ಕಾರ್ಯಕ್ರಮ ಆಗು ಮಾಡುವುದಕ್ಕೆ ಸಹಕರಿಸಿದಂಥ ಎಲ್ಲ ಹಿರಿಯ ಕಿರಿಯ ಚೇತನಗಳಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಮೊದಲಿಗೆ ಈ ಗಂಗಾ ಕಂದರ್ಪ ಅವರ ಆಸಕ್ತಿಯ ಕ್ಷೇತ್ರವಾದಂಥ ಗಂಗರಸರ ಇತಿಹಾಸ, ವಾಸ್ತುಶಿಲ್ಪ, ಆ ಶಾಸನಗಳು, ಶಾಸನಶಿಲ್ಪ ಇದನ್ನು ಕುರಿತು ಅವರು ಆಳವಾದ ಅಧ್ಯಯನ ಮಾಡಿದ ಕಾರಣವಾಗಿ ಅವರಿಗೆ ಇವತ್ತಿನ ದಿವಸ ಅರ್ಪಿಸ್ತಾ ಇರುವಂಥ ಎರಡನೇ ಅಭಿನಂದನ ಗ್ರಂಥದ ಹೆಸರನ್ನು ಸಮಿತಿ ಗಂಗಕಂದರ್ಪ ಅನ್ನುವಂಥ ಒಂದು ಸೂಕ್ತವಾದ ಹೆಸರನ್ನು ಆಯ್ಕೆ ಮಾಡಿ ಇವತ್ತು ಆ ಪುಸ್ತಕಕ್ಕೆ ಇಟ್ಟಿದೆ. ಈಗಾಗಲೇ ಪ್ರೊಫೆಸರ್ ದೇವರಾಯ ಸ್ವಾಮಿಯವರು ಹೇಳಿದಾಗೆ ಮೂರು ಭಾಗಗಳಿದೆ ಈ ಪುಸ್ತಕದಲ್ಲಿ. ಪ್ರೊಫೆಸರ್ ದೇವರಕೊಂಡಾರೆಡ್ಡಿಯವರ ವೈಯಕ್ತಿಕ ಬದುಕು ವಿವರಗಳ ಒಂದು ಭಾಗ, ಗಂಗರಸರನ್ನೇ ಕೇಂದ್ರವಾಗಿಟ್ಟುಕೊಂಡು ಅವರ ಎಲ್ಲ ವಿಚಾರಗಳನ್ನು ಚರ್ಚಿಸಿರುವಂಥ ಮತ್ತೊಂದು ಭಾಗ, ಹಾಗೆ ಬೇರೆ ಬೇರೆ ನಂತರದ ಅವರ ಸಾಧನೆಗಳು ಹಾಗೆ ಇತರೆ ಸಂಶೋಧನೆ ಲೇಖನಗಳನ್ನು ಸೇರಿಸಿ ಮಾಡಿದಂಥ ಮತ್ತೊಂದು ಭಾಗ. ಹೀಗೆ ಮೂರು ಭಾಗಗಳನ್ನು ಒಳಗೊಂಡಂಥ ಮಹಾನ್ ಕೃತಿ ಈ ಗಂಗಕಂದರ್ಪ. ಈ ಸಂಪಾದಕರಿಗೆ ನಾನು ಮತ್ತೊಮ್ಮೆ ಸಂಪಾದಕ ಮಂಡಳಿಗೆ ಹಾಗೂ ಸಂಪಾದಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ದೇವರಕೊಂಡರೆಡ್ಡಿಯವರ ವ್ಯಕ್ತಿತ್ವದ ಬಗ್ಗೆ ಹೇಳುವಷ್ಟು ನಾನೇನು ಹಿರಿಯನಲ್ಲ. ಯಾಕೆಂದರೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಒಂದೇ ವಿಭಾಗದಲ್ಲಿ ಒಂದೇ ಯೋಜನೆಯನ್ನು ತಗೊಂಡು ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಅವರನ್ನು ತೀರ ಹತ್ತಿರದಿಂದ ಬಲ್ಲೆ. ನಾವೆಲ್ಲ ಆರಂಭದಲ್ಲಿ ಅನೇಕರಿಗೆ ಗೊತ್ತು, ಎಷ್ಟೋ ವೇಳೆ ವಿದ್ಯಾಭ್ಯಾಸ ಪೂರೈಸಿದ್ರೂ ಕೂಡ ಸರಿಯಾದಂಥ ಉದ್ಯೋಗ ಸಿಕ್ಕಿರೋಲ್ಲ, ಸಿಕ್ಕಿರೋ ಉದ್ಯೋಗ ತೃಪ್ತಿ ತಂದಿರೋಲ್ಲ. ಅಂಥ ಸಂದರ್ಭದಲ್ಲಿ ನಾನು ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ಕಾಲಿಟ್ಟಾಗ ನನ್ನ ಮೊದಲಿಗೆ ನನ್ನ ಕೈಯನ್ನು ಹಿಡಿದಂಥವರು ಡಾಕ್ಟರ್ ದೇವರಕೊಂಡಾರೆಡ್ಡಿಯವರು. ಎಷ್ಟರ ಮಟ್ಟಿಗೆ ಅಂದರೆ ಅವರು ವಾಸ ಮಾಡ್ತಾ ಇದ್ದಂಥ ಮನೆಯಲ್ಲೇ ನನ್ನನ್ನು ಇರಿಸ್ಕೊಂಡ್ರು. 2 ವರ್ಷ ಆದಮೇಲೆ ನಾನು ಕುಟುಂಬವನ್ನು ಅಲ್ಲಿಗೆ ಕರ್ಕೊಂಡೋದಾಗ, ನೀನು ಮನೆ ಬದಲಾಯಿಸಬೇಡ, ಇದು ತುಂಬ ಚೆನ್ನಾಗಿದೆ ಮನೆ, ನಾನೇ ಬದಲಾಯಿಸ್ತೀನಿ ಅಂಥೇಳಿ ನನಗೆ ಆ ಮನೆಯನ್ನು ಬಿಟ್ಟು ಬೇರೆ ಮನೆಯನ್ನು ಮಾಡ್ಕೊಂಡು ಹೋದಂಥವರು ದೇವರಕೊಂಡಾರೆಡ್ಡಿಯವರು. ಇಂಥ ನೂರಾರು ನೆನಪುಗಳು, ಅವರಿಂದ ನಾನು ಹೊಂದಂಥ ನೂರಾರು ಅನುಕೂಲಗಳು ನನ್ನ ಮನಸ್ಸಿನಲ್ಲಿ ಇವತ್ತು ಗಾಢವಾಗಿ ಅಚ್ಚೊಳಿಯದೆ ನಿಂತಿದೆ.
ನನ್ನ ಈ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಕಾಲಿಟ್ಟ ಪೂರ್ವದಲ್ಲಿ ಇನ್ನೊಬ್ಬರಿದ್ದಾರೆ, ಪ್ರೊಫೆಸರ್ ನಾಗೀತಾಚಾರ್ಯರು ಇಲ್ಲೇ ಮುಂದೆ ಕೂತಿದ್ದಾರೆ. ಈ ನಾಗೀತಾಚಾರ್ಯರನ್ನು, ದೇವರಕೊಂಡ ರೆಡ್ಡಿಯವರನ್ನು, ಎಸ್ ವಿದ್ಯಾಶಂಕರ್ ಅವರನ್ನು ನನ್ನ ಮಾರ್ಗದರ್ಶಕರು. ಆ ಮೂವರನ್ನು ನಾನು ಇವತ್ತು ದೇವರ ಸಮಾನವಾಗಿ ನಾನು ಭಾವಿಸಿದ್ದೇನೆ. ಅದಕ್ಕೆ ಒಬ್ಬರಿಲ್ಲ ಈಗ, ಇವರಿಬ್ಬರೂ ಅದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನಮಸ್ಕಾರವನ್ನು ಮಾಡ್ತೇನೆ. ದೇವರಕೊಂಡಾರೆಡ್ಡಿ ಅವರಿಂದ ನನ್ನನ್ನು ಒಳಗೊಂಡಂತೆ ಈ ಸಮಕಾಲೀನ ಸಂಶೋಧಕರು ಅನೇಕ ವಿಚಾರಗಳನ್ನು ಕಲ್ತಿದ್ದಾರೆ. ಕ್ಷೇತ್ರ ಕಾರ್ಯ ಮಾಡುವುದಾಗಲಿ, ಲಿಪಿಯ ಅಧ್ಯಯನವಾಗಲಿ, ಒಂದು ಚರಿತ್ರೆಯನ್ನು ಅರ್ಥೈಸುವ ಬಗೆಯನ್ನಾಗಲಿ, ಅಥವಾ ಒಂದು ಶಾಸನದಲ್ಲಿ ಇತಿಹಾಸವನ್ನಷ್ಟೇ ಅಲ್ಲ, ಬೇರೆ ಸಾಂಸ್ಕೃತಿಕ ವಿಚಾರಗಳನ್ನು ಹೇಗೆ ನಾವು ಗ್ರಹಿಸಬೇಕು, ಅದನ್ನು ಸಮಕಾಲೀನ ವಿಷಯಗಳೊಂದಿಗೆ ಹೇಗೆ ನಾವು ಸಮೀಕರಿಸಬೇಕು ಅನ್ನುವಂಥ ಅನೇಕ ಸಂಶೋಧನೆಯ ಒಳಪಟ್ಟುಗಳನ್ನು ನನ್ನನ್ನು ಒಳಗೊಂಡಂತೆ ಅನೇಕ ಶಿಷ್ಯರಿಗೆ ಧಾರೆ ಎರೆದಿದ್ದಾರೆ. ಹೀಗಾಗಿಯೇ ದೇವರಕೊಂಡ ರೆಡ್ಡಿಯವರು ಅಂದರೆ ಅನೇಕರಿಗೆ ಬೆಲ್ಲ. ಬೆಲ್ಲವನ್ನು ನೀವು ಎಲ್ಲಿಂದ ಸವಿದ್ರೂ ಸಿಹಿಯೇ ಇರ್ತದೆ. ಹಾಗೆ ದೇವರಕೊಂಡ ರೆಡ್ಡಿಯವರು ಅವರ ಸಾಮೀಪ್ಯಕ್ಕೆ ನೀವು ಒಮ್ಮೆ ಬಂದರೆ ಸಾಕು, ನೀವು ಅವರ ಸಾಮೀಪ್ಯವನ್ನು ನೀವು ಎಂದಿಗೂ ಬಿಡೋದಿಲ್ಲ. ಆ ಒಂದು ಅನುಭವ ನನಗೆ ಆಗಿದೆ. ಈಗಾಗಲೇ ಪ್ರೊಫೆಸರ್ ಶೇಷಶಾಸ್ತ್ರಿಗಳು ಹೇಳಿದಾಗೆ ದೇವರಕೊಂಡ ರೆಡ್ಡಿಯವರು ಅಭಿನವ ರೈಸ್ ಅನ್ನುವಂಥ ಒಂದು ಕೀರ್ತಿಗೆ ಪಾತ್ರರಾಗಿದ್ದಾರೆ. ಇದಕ್ಕೆ ಕಾರಣ ಅನೇಕ ಸಂಕಷ್ಟಗಳ ನಡುವೆಯೂ ಕನ್ನಡ ವಿಶ್ವವಿದ್ಯಾನಿಲಯ ಶಾಸನ ಸಂಪುಟಗಳನ್ನು ಸಂಪಾದಿಸಿ ನಮ್ಮ ಕೈಗಿತ್ತದ್ದು. ಆವರೆಗೆ ಹಳೆ ಮೈಸೂರು ಭಾಗದ ಸಂಶೋಧನೆ ತುಂಬ ತೀವ್ರಗತಿಯಲ್ಲಿ ನಡೀತಾ ಇತ್ತು. ಅನೇಕ ಆಕರಗಳು ಶೋಧವಾಗಿ ಸಂಶೋಧಕರಿಗೆ ಯಾವುದೇ ಅಡೆತಡೆಗಳಿರಲಿಲ್ಲ. ಆದರೆ ಕಲ್ಯಾಣ ಕರ್ನಾಟಕದ, ಉತ್ತರ ಕರ್ನಾಟಕದ ಭಾಗದ ಸಂಶೋಧನೆಯನ್ನು ಮಾಡಬೇಕು ಅನ್ನೋರಿಗೆ ಒಂದು ಕಡೆ ಆಕರಗಳು ಸಿಗ್ತಾ ಇರಲಿಲ್ಲ. ಪ್ರೊಫೆಸರ್ ಎಂ ಕಲಬುರ್ಗಿಯವರೊಂದಿಗೆ ಸೇರಿಕೊಂಡಂಥ ಪ್ರೊಫೆಸರ್ ದೇವರಕೊಂಡ ರೆಡ್ಡಿಯವರು ಆ ಒಂದು ಯೋಜನೆಯನ್ನು ಹಮ್ಮಿಕೊಂಡು ಎಷ್ಟೇ ಕಷ್ಟ ಆದರೂ ಕೂಡ ಅದನ್ನು ನಿಲ್ಲಿಸ್ದಿರ ಆ ಸಂಪುಟಗಳನ್ನು ಪ್ರಕಟಿಸಿದ್ರು. ಅವರು ನಿವೃತ್ತರಾದ ಮೇಲೂ ಕೂಡ ಆ ಸಂಪುಟಗಳ ಬಗ್ಗೆ ಎಷ್ಟೊಂದು ಒಲವನ್ನು ಹೊಂದಿದ್ದಾರೆ ಅಂದರೆ, ಇವತ್ತು ಕೂಡ ನಾನು ಅವ್ರಿಗೆ ಸಿಕ್ಕಿದಾಗೆಲ್ಲ ಬಾಕಿ ಉಳಿದ ಸಂಪುಟಗಳು ಏನಾಯಿತು ಅಂಥೇಳಿ ಎಚ್ಚರಿಸ್ತಾನೆ ಇರ್ತಾರೆ. ಅಂದರೆ ಒಬ್ಬ ಅಪ್ಪಟ ಸಂಶೋಧಕ, ನಿಸ್ವಾರ್ಥ ಸಂಶೋಧಕ, ಯಾವುದೇ ಪ್ರತಿಫಲಾಕ್ಷಿ ಅವರ ಮನಸ್ಸಲ್ಲಿಲ್ಲ. ಕೆಲಸ ಆಗಬೇಕು ಆಗಬೇಕು, ಅದಕ್ಕೇನಾಗಬೇಕು ಹೇಳು.
ಎಷ್ಟೋ ವೇಳೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಿದ ತಕ್ಷಣ ಮುಂಗಡ ಪಾವತಿ ಆಗ್ತಾಯಿತ್ತು ನಮಗೆ. ಆ ಒಂದು ಒಳ್ಳೆಯ ಸಂಬಂಧವನ್ನು ಆಡಳಿತಾಂಗದ ಜೊತೆ ಪ್ರೊಫೆಸರ್ ದೇವರಕೊಂಡಾರೆಡ್ಡಿ ಅವರು ಹೊಂದಿದ್ರು. ಆಗ ಬಹಳಷ್ಟು ವರ್ಷ ಕುಲಸಚಿವರಾಗಿದ್ದಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ಹಿಂದೆ ಕುಳಿತಿದ್ದಾರೆ. ನಮ್ಮ ಕಡತ ಹೋದ ಒಂದು ಗಂಟೆಯಲ್ಲೇ ಅವರ ಕಚೇರಿಯಿಂದ ಹಿಂತಿರುಗಿ ಬರ್ತಾ ಇತ್ತು. ಕೆಲಸ ಮಾಡಿ, ಎಷ್ಟು ದಿನ ರಜಾ ಕೇಳಿದ್ರು ಕೂಡ ಇಲ್ಲ ಅಂತಿರಲಿಲ್ಲ. ದೇವರಕೊಂಡಾರೆಡ್ಡಿಯವರು ಅವರು ಮನಸ್ಸು ಮಾಡಿದರೆ ವಿಭಾಗದಲ್ಲೇ ಕೂತ್ಕೊಂಡು ಸಹೋದ್ಯೋಗಿಗಳನ್ನು ಕ್ಷೇತ್ರ ಕಾರ್ಯಕ್ಕೆ ಕಳಿಸಿ ಆಕರಗಳನ್ನು ತರಿಸ್ಕೋಬೋದಾಗಿತ್ತು. ಹಾಗೆ ಮಾಡಲಿಲ್ಲ. ಕ್ಷೇತ್ರ ಕಾರ್ಯಕ್ಕೆ ಹೋಗಬೇಕು ಅಂದರೆ ಮೊದಲು ಹೊರಟು ನಿಲ್ತಾ ಇದ್ದಿದ್ದು ಒಂದು ಸಣ್ಣ ಸೂಟ್ಕೇಸ್ ಹಿಡ್ಕೊಂಡು ದೇವರಕೊಂಡಾರೆಡ್ಡಿಯವರು. ನೀವು ನಂಬ್ತೀರೋ ಇಲ್ವೋ, ಅವರು ಸ್ವತಃ ಹಣವನ್ನು ಹಾಕಿ ಒಂದು TVS ಮೋಪೆಡ್ಡನ್ನು ತಗೊಂಡು, ಅವ್ರು ಓಡ್ಸೋಕ್ಕೆ ಬರೋಲ್ಲ, ಅಥವಾ ಹಿಂದೆ ಓಡಿಸ್ತಿದ್ರೋ ಏನೋ ಗೊತ್ತಿಲ್ಲ ನನಗೆ, ಓಡಿಸ್ತಾ ಇರಲಿಲ್ಲ. ಅದು ಸಂಪೂರ್ಣ ಜವಾಬ್ದಾರಿ ನನಗೆ ಕೊಟ್ಟಿದ್ದರು. ನಾನು ಓಡಿಸ್ಬೇಕು, ಅವ್ರ ಹಿಂದೆ ಕೂತ್ಕೋಬೇಕು. ಎಲ್ಲಿವರೆಗೆ ಒಮ್ಮೆ ಹೊಸಪೇಟೆಯಿಂದ ಬಿಟ್ಟವರು ನಾವು ಮನೆಯಿಂದ, ನಾನು ಒಂದು ಮುಂದೆ ಸೂಟ್ಕೇಸು, ಅವರು ಒಂದು ಸೂಟ್ಕೇಸು, ದೇವದುರ್ಗದ ಹತ್ತಿರ ಸಿರವಾರ ಊರುವರೆಗೂ ಪ್ರಯಾಣ ಮಾಡಿದ್ದೀವಿ ಸತತ ಸುಮಾರು 7 ಗಂಟೆಗಳ ಕಾಲ. ಅವರು, ಸಾರ್ ನೀವು ಏನು ನಿಮಗೇನು ಸೊಂಟ ನೋವು ಬರಲಿಲ್ವಾ ಅಂದರೆ, ನಂದಿರ್ಲಪ್ಪ ನಿನಗೇನಾಗಲಿಲ್ವಾ ಅಂತ ನನ್ನನ್ನು ಕೇಳೋರು ಅವರು. ಅಷ್ಟು ಗಟ್ಟಿಗ ಕ್ಷೇತ್ರ ಕಾರ್ಯದಲ್ಲಿ. ಇವತ್ತು ನಾವು ಕ್ಷೇತ್ರ ಕಾರ್ಯಕ್ಕೆ ಹೋದರೆ ದೇವರಕೊಂಡಾರೆಡ್ಡಿಯವರ ಆ ಒಂದು ಸ್ಫೂರ್ತಿ ನಮ್ಮ ಬೆನ್ನ ಹಿಂದೆ ಇರ್ತದೆ. ಹಂಪಿಯ ಬಂಡೆ ಬಂಡೆಗಳನ್ನು ಸುತ್ತಿದ ಅನುಭವ ಪ್ರೊಫೆಸರ್ ದೇವರಕೊಂಡಾರೆಡ್ಡಿಯವರಿಗಿದೆ. ಇವತ್ತು ನಾನು ಬಿಡುವಾದಾಗ ಹಂಪಿ ಕಡೆ ಓಡಾಡ್ತೀನಿ, ಅಲ್ಲೆಲ್ಲ ನನಗೆ ದೇವರಕೊಂಡಾರೆಡ್ಡಿಯವರ ಆ ನೆನಪೇ ಬರ್ತಾ ಇರ್ತದೆ. ಅಲ್ಲಿ ರಾಜ್ಯ ಪುರಾತತ್ವ ಇಲಾಖೆಯ ಆ ಒಂದು ಬೇಲಿ ಗಿಡದಲ್ಲಿ ಒಂದು ಬಾರು ಉದ್ದದ ಒಂದು ದಪ್ಪ ಕಡ್ಡಿಯನ್ನು ಇಡ್ತಾ ಇದ್ದೋ ನಾವು. ಬೆಳಗ್ಗೆ ಆ ಕಡ್ಡಿಯನ್ನು ಹಿಡ್ಕೊಂಡು ಗುಡ್ಡಗಳನ್ನು ಹತ್ಕೊಂಡು ಹೋದರೆ ಮತ್ತೆ ಸಂಜೆ ಬಂದು ಆ ಕಡ್ಡಿನ ಅದೇ ಜಾಗದಲ್ಲಿಟ್ಟು ನಾವು ನಮ್ಮ TVSನೋ ಅಥವಾ ಬೇರೆ ನನ್ನ ಇನ್ನೊಂದು ಮೋಟ್ರ್ ಬೈಕ್ ಇತ್ತು ತೊಗೊಂಡು ಮನೆಗೆ ವಾಪಸ್ ಬರ್ತಾಯಿದ್ದೋ. ಎಷ್ಟೋ ವೇಳೆ ಅಲ್ಲಿ ತೊಗೊಂಡು ಹೋದರೆ ಅಲ್ಲಿನ ಪುರಾತತ್ವ ಇಲಾಖೆಯ ನೌಕರರು ಕೇಳೋರು, ಏನು ಸಾರ್ ಬೆಳಗ್ಗೆ ಗಾಡಿ ನಿಲ್ಲಿಸೋಗಿದ್ದು, ನಾವು ಏನಾದರೂ ಏನೋ ಅಂತ ಗಾಬರಿ ಆಗಿದ್ದೀವಿ, ಇವಾಗ ಬರ್ತಾ ಇದ್ದೀರಲ್ಲ ನೀವು ಅಂತ. ಅಂದರೆ ಅಲ್ಲಿ ಈಗ ನಮಗೆ ಭಯ ಆಗುತ್ತೆ. ಶಿವಶಂಕರ್ ಬಣಗಾರ್ ಅನ್ನೋರು ಇವಾಗ ಅಲ್ಲಿ ಹಂಪೆಯ ಫೋಟೋಗಳನ್ನು ಹಾಕ್ತಾ ಇರ್ತಾರೆ, ಚಿರತೆಗಳು ಕರಡಿಗಳ ಫೋಟೋಗಳನ್ನು, ಹಿಂಗೆ ಬಂಡೆ ಮೇಲಿದೆ, ಇಲ್ಲಿದೆ, ಇಲ್ಲಿದೆ ಅಂತ. ಫೇಸ್ಬುಕ್ನಲ್ಲೇ ಅದು ತುಂಬ ಜನಪ್ರಿಯ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಅವಾಗ ನಾವು ಆ ಯಾವ ಅಂಜಿಕೆಯೂ ಇಲ್ಲದೆ ಓಡಾಡೋದು, ನಮ್ಮ ಕಣ್ಣಿಗೆ ಒಂದು ಸಣ್ಣ ನರಿನೂ ಕೂಡ ಬೀಳಲಿಲ್ಲ. ಅದು ಬಹುಶಃ ಶಾಸನದ ಕೆಲಸಗಳು ಚೆನ್ನಾಗಿ ಆಗಲಿ ಅಂತ ಹಾಗೈತೆ, ಹಾಗೆ ಹಾಗಿರಬೇಕು ಅದು. ಹೀಗಾಗಿ ದೇವರಕೊಂಡ ರೆಡ್ಡಿಯವರ ಈ ಶಾಸನ ಸಂಶೋಧನೆ ಮತ್ತೊಬ್ಬರು ಈ ರೀತಿ ಬರ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಗುಣದಲ್ಲಿ, ಮತ್ತು ಈ ಅಧ್ಯಯನದಲ್ಲಿ ದೇವರಕೊಂಡ ರೆಡ್ಡಿಯವರು ಸದಾ ಮುಂದು, ದೇವರನ್ನೇ ಕೊಂಡಿರುವಂಥವ್ರವರು. ಇನ್ನು ಅವರ ಗುಣದ ಬಗ್ಗೆ ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ. ನನ್ನ ಆ ಬದುಕಿನಲ್ಲಂತೂ ದೇವರಕೊಂಡ ರೆಡ್ಡಿಯವರ ಪಾತ್ರ ಬಹಳ ದೊಡ್ಡದು. ಅದನ್ನು ನಾನು ನನ್ನ ಕೊನೆಯ ಉಸಿರಿರೋವರೆಗೂ ನಾನು ಮರೆಯೋದಿಲ್ಲ. ನಾನು ರಾಜಶೇಖರ್ಗೆ ಹೇಳಿದೆ, ನೀವೇ ಬಿಡುಗಡೆ ಮಾಡಬೇಕು ಅಂದಾಗ, ಅಯ್ಯೋ ನಾನು ಅವರ ಶಿಷ್ಯನಪ್ಪ, ನಾನು ಹೆಂಗೆ ಬಿಡುಗಡೆ ಮಾಡಲಿ, ಬೇಕಾದಷ್ಟು ಜನ ಹಿರಿಯರಿದ್ದಾರೆ, ಅವ್ರ ಕೈಲಿ ಮಾಡಿಸಿ ಅಂತ. ಇಲ್ಲ ಇಲ್ಲ, ನೀವೇ ಮಾಡಬೇಕು, ಮೇಷ್ಟ್ರೂ ಒಪ್ಕೊಂಡಿದ್ದಾರೆ ಅಂತ ಅಂದರು. ಅದು ಅವರ ದೊಡ್ಡ ಗುಣ. ಒಬ್ಬ ಶಿಷ್ಯನಾಗಿ, ಅವರ ಸಹೋದ್ಯೋಗಿಯಾಗಿ ಅವರಿಗೆ ಅರ್ಪಿಸಿದಂಥ ಎರಡನೇ ಅಭಿನಂದನ ಗ್ರಂಥ ಈ ಗಂಗಾ ಕಂದರ್ಪವನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಬಿಡುಗಡೆ ಮಾಡಿರೋದು ನನ್ನ ಬದುಕಿನ ದೊಡ್ಡ ಪುಣ್ಯ ಅಂತ ನಾನಿವತ್ತು ಭಾವಿಸಿದ್ದೇನೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಅಭಿನಂದನ ಸಮಿತಿಗೆ ಹಾಗೂ ತಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಗೌರವವನ್ನು ನಾನು ಸಲ್ಲಿಸ್ತೇನೆ. ದೇವರಕೊಂಡ ರೆಡ್ಡಿಯವರು ಕ್ಷೇತ್ರ ಕಾರ್ಯ ಮಾಡಿದ ಹಾಗೆಯೇ ವಾರಾನುಗಟ್ಟಲೆ ಕ್ಷೇತ್ರ ಕಾರ್ಯಕ್ಕೆ ಹೋಗ್ತಾ ಇದ್ದೋ. ಆ ಶಾಸನದ ಪಡಿ ಅಚ್ಚುಗಳನ್ನೆಲ್ಲ ತಂದ ಮೇಲೆ ವಿಭಾಗದಲ್ಲಿ ಒಂದು ಕಟ್ಟು, ಮನೆಯಲ್ಲಿ ಒಂದು ಕಟ್ಟು ಇಡ್ತಾಯಿದ್ರು. ಮನೆಯಲ್ಲೂ ಅಷ್ಟೇ, ಪಟಾಪಟಿ ಚಡ್ಡಿ ಧರಿಸ್ಕೊಂಡು ಕೂತರು ಅಂದರೆ ಟೇಬಲ್ ಮೇಲೆ ಊಟ ತಿಂಡಿ ಮರಿತಾಯಿದ್ರು. ಆ ಒಂದು ವಾರಕ್ಕೆ ಒಂದು ದಿವಸ ಅಥವಾ 15ಕ್ಕೆ ಒಂದು 2 ದಿವಸ ಒಂಚೂರು ಬೆಂಗಳೂರಿಗೆ ಹೋಗಿ ಬಂದ್ಬಿಡ್ತೀನಪ್ಪ ಅಂತ ಹೋಗ್ತಾಯಿದ್ರು. ಅದು ಬಿಟ್ಟರೆ ಸದಾಕಾಲ ಅಧ್ಯಯನದಲ್ಲಿ ನಿರತರಾಗ್ತಾಯಿದ್ರು. ನಮಗೆಲ್ಲ ಅದೇ ಸ್ಫೂರ್ತಿ. ಯಾಕೆ ಅಂದರೆ ಒಂದು ಉದ್ಯೋಗ ಅನ್ನೋದನ್ನು ಹೇಗೆ ವೃತ್ತಿ ಮತ್ತು ಪ್ರವೃತ್ತಿ ಎರಡನ್ನಾಗಿಯೂ ಸ್ವೀಕರಿಸಿದ್ರೆ ಮಾತ್ರ ಅದಕ್ಕೆ ನಾವು ನ್ಯಾಯ ಕೊಡೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ನಾನು ಕಲ್ತಿದ್ದು ಪ್ರೊಫೆಸರ್ ದೇವರಕೊಂಡಾರೆಡ್ಡಿ ಅವರಿಂದ. ನಾನು ಹೆಚ್ಚು ಹೊಗಳ್ತಾ ಇದ್ದೀನಿ ಅಂತೇಳಿ ಅವರಿಗೆ ಮುಜುಗರ ಆಗ್ತಾ ಇರ್ಬೋದು, ತಾವು ಕೂಡ ಇದು ಮುಖಸ್ತುತಿ ಮಾಡ್ತಾ ಇದ್ದಾರೆ ಅಂತ ಅನ್ಯಥಾ ಭಾವಿಸಬೇಡಿ. ಆ ದೇವರಕೊಂಡ ರೆಡ್ಡಿಯವ್ರು ನಾನು ಆಗಲೇ ಹೇಳಿದಾಗೆ ಬೆಲ್ಲ, ನೀವು ಯಾವ ದಿಕ್ಕಿನಿಂದ ಅದನ್ನು ಸವಿದರೂ ಕೂಡ ಸಿಹಿಯೇ. ಹೀಗಾಗಿ ಈ ಗಂಗ ಕಂದರ್ಪ ಶೇಷಶಾಸ್ತ್ರಿ ಅವರು ಹೇಳಿದಾಗೆ ಇದು 75ನೇದು, 100ನೇದು ಕೂಡ ಬರಲಿ ಅಂತ ಹೇಳ್ತಾ ನಾನು ಅತ್ಯಂತ ಸಂತೋಷದಿಂದ ಈ ಕೃತಿಯನ್ನು ಸಾರಸ್ವತ ಲೋಕಕ್ಕೆ ಈ ದಿನ ನಾನು ಬಿಡುಗಡೆ ಮಾಡಿದ್ದೀನಿ. ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.